ಸೊ ಈ ಎಥಿಕ್ಸ್ ಅನ್ನೋದು ನಮಗೆ ಬಹಳ ಒಳಗಡೆ ತುರುಕಿದ್ದ. ಏನಿದು ಎಥಿಕ್ಸ್ ಅಂದ್ರೆ ಏನು, ನಾವು ಏನ್ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಅದಕ್ಕೆ ಮುಂಚೆ ಮಾಧ್ಯಮ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಲೋಕತಂತ್ರದಲ್ಲಿ ನಾಲ್ಕು ಸ್ತಂಭಗಳಿರ್ತವೆ. ಮೊದಲನೇದು ಯಾವುದು? ಶಾಸಕಾಂಗ, ಇಂಗ್ಲಿಷಲ್ಲಿ ಲೆಜಿಸ್ಲೇಟಿವ್ ಪಿಲ್ಲರ್. ಎರಡನೇದು ಕಾರ್ಯಾಂಗ, ಎಕ್ಸಿಕ್ಯೂಟರಿ. ಮೂರನೇದು ನ್ಯಾಯಾಂಗ, ಜುಡಿಷಿಯರಿ. ನಾಲ್ಕನೇದು ಮಾಧ್ಯಮ. ಜೋರಾಗಿ ಹೇಳಿ. ನಾಲ್ಕನೇ ಸ್ತಂಭ ರೀ ನೀವು. ನಮ್ಮ ಕಾಲದಲ್ಲಿ ಈ ಮಿನಿಸ್ಟರ್ ಹತ್ರ ಹೋಗಿ "ಅರುಣ್ ಸರ್, ಅರುಣ್ ಸರ್, ಒಂದು ಮೆಸೇಜ್ ಕೊಡಿ ಸರ್" ಅಂತ ಕೈ ಮುಗಿದು ಕೇಳ್ಕೋಬೇಕಿತ್ತು. ಇವತ್ತು ಕೈಯಲ್ಲಿ ಒಂದು ಮೊಬೈಲ್ ಇಟ್ಕೊಂಡು ಒಂದು 12 ವರ್ಷದ ಹುಡುಗಿ ಹೋಗಿ ಮಿನಿಸ್ಟರ್ ಕೇಳ್ತಾರೆ, "ಏನ್ರಿ ಮಾಡಿದ್ರಿ ನೀವು? ಯಾಕ್ರಿ ಓಟ್ ಹಾಕ್ಬೇಕು ನಿಮ್ಗೆ?" ಈ ಪರಿವರ್ತನೆ ಕಳೆದ 25 ವರ್ಷದಲ್ಲಿ ನಡೆದಿದೆ ಭಾರತದಲ್ಲಿ. ಆದರೂ ಡೆಮೋಕ್ರಸಿ ಖತರೆ ಮೇ ಹೇ ಅನ್ನೋರು ಇದ್ದಾರೆ. ಡೆಮಾಕ್ರಸಿ ಏನೋ ಭಯ ಅನ್ನೋ ತರ ಜನ ಮಾತಾಡೋರು ಇದ್ದಾರೆ. ನಮ್ಮ ಕಾಲದಲ್ಲಿ ಕ್ಯಾಮ್ರಾ ಬೇರೆ, ರೆಕಾರ್ಡರ್ ಬೇರೆ. VTR ಅಂತ ಕರಿತಾ ಇದ್ವಿ, ವಿಡಿಯೋ ಟೇಪ್ ರೆಕಾರ್ಡರ್ ಅಂತ. ಅದು ಒಬ್ಬ ಹಿಂಗೆ ಹೆಗಲ ಮೇಲೆ ಹಾಕೊಂಡು ಓಡಾಡ್ತಿದ್ದ, ಮುಂದ್ಗಡೆ ಕ್ಯಾಮ್ರಾಮನ್ ಹೋಗ್ತಿದ್ದ. ಹಿಂಗೆ ಮುಟ್ಟಕ್ ಆ ಒಂದು ಕ್ಯಾಮ್ರಾ ನಿಂಗೆ ಮುಟ್ಟಬೇಕು ಅಂತಂದ್ರೆ ನನಗೆ 1.5 ವರ್ಷ ತಗೊಳ್ತು. I was the topper of the class. ಮುಟ್ಟಕ್ ಕೊಟ್ಟಿರ್ಲಿಲ್ಲ. ಯಾಕೆ? 1.5 ಕೋಟಿ ರೂಪಾಯಿ ಕ್ಯಾಮ್ರಾ. ಇವಾಗೇನು 10,000 ರೂಪಾಯಿ ಮೊಬೈಲ್, ಫಸ್ಟ್ ಕ್ಲಾಸ್ 4K video ತೆಗಿಬೋದು. ಎಲ್ಲ ಪವರ್ ನಿಮ್ ಕೈಯಲ್ಲಿ ಬಂದಿದೆ.